ಗೌಡರ ಒಂದು ಪ್ರಯತ್ನದಿಂದ ಇವತ್ತೇನು ನಮ್ಮ ಮಂಗಸಂದ್ರದಲ್ಲಿ ಇರ್ತಕ್ಕಂಥ ಪೋಸ್ಟ್ ಗ್ರಾಜುಯೇಟ್ ಸೆಂಟರ್ ಇರ್ಬೋದು ಅಥವಾ ಸರ್ಕಾರಿ ಕಾನೂನು ಕಾಲೇಜ್ ಇರ್ಬೋದು, ಅವರ ದೂರದೃಷ್ಟಿಯ ಫಲ ಇವತ್ತು ಇಲ್ಲಿ ತಲೆ ಎತ್ತಿದೆ. ಇವತ್ತು ಬಹಳಷ್ಟು ಜನ ಈ ಭಾಗದಲ್ಲಿ ಕಾನೂನು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಈಗಾಗಲೇ ಅಲ್ಲಿ ಹೋಗಿ ಬಂದಿವೆ. ಅಲ್ಲಿ ಹೇಳ್ತಾ ಇದ್ರು, ಸುಮಾರು 40 ಜನ ಅಲ್ಲಿ ಓದಿರ್ತಕ್ಕ ಕಾನೂನು ಪದವೀಧರರು ಇವತ್ತು ವಿವಿಧ ಹಂತಗಳಲ್ಲಿ ಏನು ನ್ಯಾಯ ಒಂದು ಜುಡಿಷಿಯರಿಯಲ್ಲಿ ಇವತ್ತು ನ್ಯಾಯವಾದಿಗಳಲ್ಲ, ನ್ಯಾಯಾಧೀಶರಾಗಿ ಇವತ್ತು 40 ಜನ ಇವತ್ತು ಈಗ ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಹೇಳಿದಾಗ ನಮ್ಗೆಲ್ಲರೂ ಬಹಳ ಹೆಮ್ಮೆಯ ವಿಚಾರ. ಆ ಕಾರಣದಿಂದ ಇವೆಲ್ಲವನ್ನೂ ನಾವು ಮೂಲಭೂತ ಸೌಲಭ್ಯ ಹೆಚ್ಚು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಸುಮಾರು 6.87 ಕೋಟಿಗಳನ್ನ ನಾನು ಎರಡು ನಮ್ಮ ಸ್ಥಳೀಯ ಶಾಸಕರು ಮಂಜುನಾಥ್ ಅವರು, ನಾವಿಬ್ರು ಬಹಳ ಆತ್ಮೀಯ ಗೆಳೆಯರು, ತಮಗೆ ಗೊತ್ತಿದೆ. ನಮ್ಮ ಹೋರಾಟಗಳು, ನಮ್ಮಿಬ್ರು ಜಂಟಿ ಹೋರಾಟಗಳು ಎಲ್ಲೆಲ್ಲಿ ಏನೇನಿತ್ತು ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ಆದರೆ ನಮ್ಮ ಸ್ನೇಹ ನಿರಂತರವಾಗಿ ಇರ್ತಕ್ಕಂಥ ಸ್ನೇಹ ಮತ್ತು ಸುರೇಶ್ ಅವರು ಜಿಲ್ಲಾ ಮಂತ್ರಿಗಳು, ಸುರೇಶ್ ಅವರು ನಾನು 32 ವರ್ಷದ ಸ್ನೇಹಿತರು. ನಮ್ಮ ಈ ಬಾಂಧವ್ಯದ ಫಲ ಮತ್ತು ಅನಿಲ್ ಕುಮಾರ್ ಅವರ ಅನುಭವ ಹೇಳಿದೆ, ನೀನ್ ಏನ್ ಬೇಕು ಹೇಳು, ನಾನು ಅದನ್ನ ಎಲ್ಲ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದೆ. ಸುರೇಶ್ ಅವರು, ನೀನು ಅದೇನ್ ಮಾಡ್ತೀಯ ನನಗೆ ಗೊತ್ತಿಲ್ಲ, ನಿನ್ನೆ ಏನ್ ಕೇಳಿದೆ ಆ ಕೆಲಸವನ್ನ ನಾನು ನಿನ್ನ ಜಿಲ್ಲೆಗೆ ಮತ್ತು ನಿಮ್ಮ ತಾಲೂಕಿಗೆ ಮಾಡ್ಕೊಡ್ತೀನಿ, ಆದ್ರೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಕ್ಕಂಥ ಕೋಲಾರ್ಗೆ ಅದು ನೀನ್ ಮಾಡ್ತಕ್ಕಂಥದ್ದು ನಿನ್ನ ಜವಾಬ್ದಾರಿ ಅಂತಕ್ಕಂಥ ಸೂಚನೆ ನಮ್ಮ ಸ್ನೇಹಿತರು ಸುರೇಶ್ ಅವರು ಕೊಟ್ಟಿದ್ದ ಮೇರೆಗೆ ಇವೆಲ್ಲ ವ್ಯವಸ್ಥೆಗಳನ್ನ ನಾನು ಮಂಜಣ್ಣ ಮಾತಾಡ್ಕೊಂಡು ಆಗಾಗ ಅನಿಲ್ ಕುಮಾರ್ ಅವರ ಸಲಹೆಗಳನ್ನು ಸಹ ಪಡಿತಾ ಇದ್ವಿ. ಇವೆಲ್ಲರ ಫಲ ಇವತ್ತು ಕಾನೂನು ಕಾಲೇಜ್ ಇರ್ಬೋದು, ಈಗ ವಿಶ್ವವಿದ್ಯಾಲಯದಲ್ಲಿ ಇವತ್ತು 10 ಕೋಟಿ ರೂಪಾಯಿಯಲ್ಲಿ 8.5 ಕೋಟಿಯಲ್ಲಿ ವಿದ್ಯಾರ್ಥಿನಿಯರ ವಸತಿ ನಿಲಯ. ಇದು ಪ್ರಧಾನಮಂತ್ರಿ ಉಷಾ ಅಂತ ಹೇಳಿದ್ರೆ ಉಚ್ಚೇತರ ಶಿಕ್ಷಣ ಅಭಿಯಾನ್, PM ಉಚ್ಚೇತರ ಶಿಕ್ಷಣ ಅಭಿಯಾನ್ ಅಂತಕ್ಕಂಥದ್ದು. ಇದರಲ್ಲಿ 60% ಅನುದಾನ ಕೇಂದ್ರ ಸರ್ಕಾರದ್ದು, 40% ಅನುದಾನ ರಾಜ್ಯ ಸರ್ಕಾರದ್ದು. ಇದರಲ್ಲಿ 8.5 ಕೋಟಿಯಲ್ಲಿ ನಾವು ಅಲ್ಲ, ನೀರ್ ಕೊಡಿ, ನೀರ್ ಕೊಡಿ, ಕೂರ್ಸಿ, ಫಸ್ಟ್ ಕೂರ್ಸಿ. ಯಾಕೆ ನಿಂತು ನಿಲ್ಸ್ಬಾರ್ದು? ಗಾಳಿ ಗಾಳಿ ಆಡ್ಬೇಕು. ಅದರಿಂದ ಇವತ್ತು ನಮ್ಮ ಉತ್ತರ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಕೇಂದ್ರದಲ್ಲಿ ಈಗ ಈ ಒಂದು ಅಭಿವೃದ್ಧಿ ಕೆಲಸಗಳನ್ನ ನಾವು ಕೈಗೆತ್ತಿಕೊಂಡಿದ್ದೀವಿ. ಜೊತೆಗೆ ವಿಶ್ವವಿದ್ಯಾಲಯದ ಸ್ವಂತ ಸಂಪನ್ಮೂಲದಲ್ಲಿ 2.5 ಕೋಟಿ ವೆಚ್ಚದಲ್ಲಿ ಈಗ ನೂತನ ಮೊದಲನೇ ಅಂತಸ್ತಿನ ಮಾಡಿ ಕಟ್ಟಡವನ್ನ ಕೂಡ ನಾವು ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಮತ್ತೊಂದು ವಿಶೇಷ ತಮಗೆ ಗೊತ್ತಿದೆ, ಕೋಲಾರ.
ಒಟ್ಟು 24 ವಿಧಾನಸಭಾ ಕ್ಷೇತ್ರಗಳಿಗೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಸ್ಥಾಪನೆಗೊಂಡಿರ್ತಕ್ಕಂಥದ್ದು. ತನ್ನ ಸ್ವಂತ ಸಂಪನ್ಮೂಲದಲ್ಲಿ ಈಗಾಗಲೇ ಸುಮಾರು 89 ಕೋಟಿಯಲ್ಲಿ ಶಿಡ್ಲಘಟ್ಟ ತಾಲೂಕಿನ ನಮ್ಮ ಅಮರಾವತಿ ಅಂತಕ್ಕಂಥ ಚಿಂತಾಮಣಿಯ ಗಡಿಯಲ್ಲಿರ್ತಕ್ಕಂಥ ಅಮರಾವತಿ ಭಾಗದಲ್ಲಿ ಈಗಾಗಲೇ ಕಟ್ಟಡ ವೇಗದಿಂದ ಕಾಮಗಾರಿ ನಡೀತಾ ಇದೆ. ಮೊದಲನೇ ಹಂತದ್ದು. ಇನ್ನು ಬಹುಶಃ ಮುಂದಿನ ತಿಂಗಳು ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಅದನ್ನ ಪ್ರಾರಂಭ ಮಾಡ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಜೊತೆ ಜೊತೆಯಲ್ಲಿ 123 ಕೋಟಿ ಇದು ವಿಶ್ವವಿದ್ಯಾಲಯದ ಸ್ವಂತ ಸಂಪನ್ಮೂಲ. ಇದರಲ್ಲಿ ನಾವು ಎರಡನೇ ಹಂತದ ಕಾಮಗಾರಿಯನ್ನು ನಾವು ಕೈಗೆತ್ತಿಕೊಳ್ತಾ ಇದ್ದೀವಿ. ಅದು ಕೂಡ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಅಮೃತಹಸ್ತದಿಂದ ಆ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಬಹುಶಃ ಏನು 160 ಎಕರೆ ಬಹುಶಃ 450-500 ಕೋಟಿ ಆಗುತ್ತೆ. ಸಂಪೂರ್ಣ ಏನು ನಾವು ಒಂದು ವಿಸ್ತೃತವಾದಂತಹ ಯೋಜನೆಯನ್ನ ತಯಾರು ಮಾಡಿದ್ದೀವಿ. ಅದು ಆಗ್ಬೇಕಾದ್ರೆ ಆಗ ಈಗ ಆಗ್ತಾ ಇರ್ತಕ್ಕಂಥ ಕೆಲಸ ಆದ್ರೆ ಬಹುತೇಕ ಅರ್ಧಕ್ಕಿಂತ ಹೆಚ್ಚು ನಾವಲ್ಲಿ ಏನು ಅಭಿವೃದ್ಧಿ ಮತ್ತು ಮೂಲಭೂತ ಸೌಲಭ್ಯವನ್ನು ಒದಗಿಸಿದಂತೆ ಆಗುತ್ತೆ. ಅದರಿಂದ ಮೊದಲನೇ ಹಂತದ ಕಾಮಗಾರಿ ಆದ ಕೂಡಲೇ ನಾವು ಅಲ್ಲಿಗೆ ಒಂದು ವಿಶ್ವವಿದ್ಯಾಲಯದ ಆಡಳಿತ ವ್ಯವಸ್ಥೆಯನ್ನು ಅಲ್ಲಿಗೆ ಸ್ಥಳಾಂತರ ಮಾಡ್ತಕ್ಕಂಥದ್ದು ಮಾಡ್ತೇವೆ. ಮುಂದೆ ಎರಡನೇ ಹಂತದಲ್ಲಿ ನಾವು ಲೈಬ್ರರಿ ಇರ್ಬೋದು, ಹಾಸ್ಟೆಲ್ ವ್ಯವಸ್ಥೆ ಇರ್ಬೋದು, ಈ ರೀತಿ ಇನ್ನ ಬೇರೆ ಬೇರೆ ಒಂದು ವ್ಯವಸ್ಥೆಗಳನ್ನ ಅಲ್ಲಿ ಅದನ್ನ ಹಮ್ಮಿಕೊಳ್ತಾ ಇದ್ದೀವಿ. ಅದಾದ್ಮೇಲೆ ಅಲ್ಲಿ ಮತ್ತೆ ಒಂದು ಪೋಸ್ಟ್ ಗ್ರಾಜುಯೇಟ್ ಸೆಂಟರ್ ಅನ್ನ ಅಲ್ಲಿ ಪ್ರಾರಂಭ ಮಾಡುವಂತದ್ದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಉನ್ನತ ಶಿಕ್ಷಣದಲ್ಲಿ ಈ 2.5 ವರ್ಷಗಳಲ್ಲಿ ನಾವು ಹಲವಾರು ಬದಲಾವಣೆಗಳನ್ನು ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ವೇಮಗಲಲ್ಲಿ ಮಾನ್ಯ ಸುದರ್ಶನ್ ಅವರ ಒಂದು ಪ್ರಯತ್ನದ ಪರವಾಗಿ ವೇಮಗಲಲ್ಲಿ ಒಂದು ಡಿಗ್ರಿ ಕಾಲೇಜ್ ಇದೆ. ಅದಕ್ಕೆ ನಾನು 23-24ನೇ ಇಸ್ವಿಯಲ್ಲಿ ಸುಮಾರು 1.5 ಕೋಟಿ ಅನುದಾನವನ್ನು ಒದಗಿಸಿಕೊಟ್ಟಿದ್ರೆ ಈಗಾಗಲೇ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಬಿಟ್ಟಾಗ ನಾನು ಈ ಎರಡು ಡಿಗ್ರಿ ಕಾಲೇಜು, ಬಾಯ್ಸ್ ಕಾಲೇಜು ಮತ್ತು ಗರ್ಲ್ಸ್ ಕಾಲೇಜ್ಗೆ ಅನುದಾನ ಕೊಡಬೇಕು ಅಂತ ಹೇಳಿ 2023-24ರಲ್ಲಿ ಪ್ರಥಮ ವರ್ಷದಲ್ಲಿ ನಾನು ಎರಡು ಕಡೆ 5-5 ಕೋಟಿ ಅನುದಾನ ಕೊಟ್ಟೆ. ನಾನು ಇಲ್ಲಿ ವಿನ್ಯಾಸಗಾರರನ್ನ ಕಳಿಸಿದೆ. ನನ್ನ ದೂರದೃಷ್ಟಿ ಹೇಗೆ ಅಂದ್ರೆ, ಚಿಂತಾಮಣಿಯಲ್ಲಿ ಸಹ 2004ರಲ್ಲಿ ಏನಾದ್ರೂ ಒಂದು ಕಾಲೇಜು ಕಟ್ಟಡ ಆಗ್ಬೇಕಾದ್ರೆ ಭವಿಷ್ಯತ್ತಿನ ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಈಗ ತಕ್ಷಣಕ್ಕೆ ಏನೋ ಒಂದು ಮಾಡ್ಬೇಕು ಅಂತಕ್ಕಂಥ ಉದ್ದೇಶ ಅಲ್ಲ, ಎಷ್ಟು ಅನುದಾನ ಲಭ್ಯ ಇದೆ ಅಂತಕ್ಕಂಥದ್ದು ಬೇರೆ ವಿಚಾರ. ಆದ್ರೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದು ಸಮಗ್ರವಾದಂತಹ ಯೋಜನೆಯನ್ನ ತಯಾರು ಮಾಡ್ತಕ್ಕಂಥದ್ದು ನನ್ನ ಅಭ್ಯಾಸ. ಅದರಂತೆ ನಾನು ಇಲ್ಲಿ ವಿನ್ಯಾಸಗಾರರನ್ನ ಕಳಿಸಿದಾಗ ಇಲ್ಲಿ ಒಂದು ರೀತಿ ಬಹಳ ಒಂದು ಸಮಸ್ಯೆಗಳು ಕಾಡ್ತಾ ಇತ್ತು. ಎಲ್ಲದರಲ್ಲಿ ಸಣ್ಣ ಸಣ್ಣ ಒಂದು ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್, ಮತ್ತೆ ಅದ್ರ ಮೇಲೆ ಕಟ್ಟೋದಕ್ಕೆ ಅವಕಾಶ ಇಲ್ಲ. ಇಲ್ಲಿ ಬಾಯ್ಸ್ ಕಾಲೇಜಲ್ಲಿ ಹಳೆ ಒಂದು ಸುಮಾರು 100 ವರ್ಷದ ಹಳೆಯ ಒಂದು ಜೈಲು ಕಟ್ಟಡ ಕೂಡ ಹೊರಗಡೆ ಇದೆ. ಇವೆಲ್ಲ ಮಾಹಿತಿಗಳನ್ನ ಸಂಪೂರ್ಣವಾಗಿ ಟೋಟಲ್ ಸ್ಟೇಷನ್ ಸರ್ವೆ ಮಾಡಿಸಿ ಅದನ್ನ ನಾವು ಮಾಹಿತಿಯನ್ನು ಪಡ್ಕೊಂಡ ಮೇಲೆ ನಾನು ಹೇಳಿದೆ ಮಂಜುನಾಥ್ ಅವರಿಗೆ, ಇದು ದುಡ್ಡು ವೇಸ್ಟ್ ಮಾಡೋದು ಬೇಡ, ಇಲ್ಲಿ ಜಾಗ ಸಿಗ್ತಾ ಇಲ್ಲ, ಕಾಟಾಚಾರಕ್ಕೆ ಏನಂದ್ರೆ ಅದು ಕಟ್ಟೋದು ಬೇಡ, ನನ್ನ ಮೇಲೆ ವಿಶ್ವಾಸ ಇಟ್ಕೊಳ್ಳಿ, ನಾನು ಇದಕ್ಕೊಂದು ಮಾಸ್ಟರ್ ಪ್ಲಾನ್ ಮಾಡಿಸ್ತೀನಿ ಅಂತ ಹೇಳಿ ಒಂದ್ ದಿವಸ ನಾನು ಗರ್ಲ್ಸ್ ಕಾಲೇಜ್ ಬಂದು ವಿಸಿಟ್ ಮಾಡಿದೆ. ನಾನು ಮಂಜುನಾಥ್ ಅವರಲ್ಲಿ ಹೋಗಿ ಬಂದ್ವಿ. ಅಲ್ಲಿ ಕಟ್ಟಡ ಕಾಮಗಾರಿ ಹಳೆ ಅನುದಾನದಲ್ಲಿ ಆಗ್ತಾ ಇತ್ತು. ತಕ್ಷಣ ನಾನು ನಿಲ್ಲಿಸ್ಬಿಟ್ಟೆ, ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ ಮುಂದುವರಿಸಬೇಡಿ, ಏನಾದ್ರೂ ನಷ್ಟ ಆಗಿದ್ರೆ ಅದನ್ನ ಬರ್ಸೋಣ ಅಂತ ಹೇಳಿ ಆ ಒಂದು ಏನು ಫುಟ್ಟಿಂಗ್ ಹಾಕುವಂತ ಸಂದರ್ಭದಲ್ಲಿ ಅದನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಿದೆ. ಅಲ್ಲಿ ವಿದ್ಯಾರ್ಥಿನಿಯರ ಸಂಖ್ಯೆ ಎಷ್ಟಿದೆ ಅಂತ ಕೇಳಿದಾಗ ಸುಮಾರು 2,500ಕ್ಕಿಂತ ಹೆಚ್ಚು ಜನ ವಿದ್ಯಾರ್ಥಿನಿಯರು ಇದ್ದಾರೆ ಅಂತ ಹೇಳಿದಾಗ ಅಲ್ಲಿ ಕೆರೆ ಕೂಡ ಇದೆ, ನಮಗೆ ಗೊತ್ತಿದೆ, ಹಿಂದೆ ಕೆರೆ ಇದೆ. ಆ ಕೆರೆಗೆ ಹೊಂದಿಕೊಂಡಂತೆ ಕಟ್ಟಡ ಕಟ್ಟಿದ್ದಾರೆ. ಇವೆಲ್ಲ ಇವತ್ತಲ್ಲ ನಾಳೆ ಸಮಸ್ಯೆ ಆಗ್ಬೋದು ಅಂತಕ್ಕಂಥದ್ದನ್ನ ನಾನು ಗಮನಿಸಿ ಇಲ್ಲಿ ಒಂದು ವಿಸ್ತೃತವಾದಂತಹ ಒಂದು ನೂತನ ಎಲ್ಲ ಸೌಲಭ್ಯ ಇರ್ತಕ್ಕಂಥ ಒಂದು ಕಟ್ಟಡ ಆಗ್ಬೇಕು ಮತ್ತು ಖಾಸಗಿ ಸಂಸ್ಥೆಗೆ ಖಾಸಗಿ ಕಾಲೇಜುಗಳಿಗಿಂತ ಯಾವುದೇ ರೀತಿ ಕಮ್ಮಿ ಇದ್ದ ರೀತಿಯಲ್ಲಿ ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬದಲಾವಣೆಯನ್ನು ತರ್ತಕ್ಕಂಥ ಒಂದು ಪ್ರಯತ್ನದ ಭಾಗವಾಗಿ ನಾನು ಅದಕ್ಕೆ ಒಂದು ವಿಸ್ತೃತವಾದಂತಹ ಯೋಜನೆಯನ್ನ ತಯಾರು ಮಾಡಿ ನಾನು ಕಳೆದ 2 ವರ್ಷಗಳ ಒಂದು ಅವಧಿಯಲ್ಲಿ ಸುಮಾರು 20 ಕೋಟಿಯಷ್ಟು ಅನುದಾನವನ್ನ ಒದಗಿಸ್ಕೊಟ್ಟೆ. ನಂತರ ಅದು ಪೂರ್ಣ ಬಿಲ್ಡಿಂಗ್ ಆಗ್ಬೇಕಾದ್ರೆ ಇನ್ನೊಂದು 20 ಕೋಟಿ ಬೇಕು ಅಂತ ಹೇಳಿ ನಮ್ಮ ಇಂಜಿನಿಯರ್ಸ್ ಆರ್ಕಿಟೆಕ್ಟ್ಸ್ ಹೇಳಿದ್ರು. ಆಯ್ತು ಅಂತ ಹೇಳಿದೆ. ನಂತರ ಬಾಯ್ಸ್ ಕಾಲೇಜಲ್ಲಿ ಏನ್ ಮಾಡ್ಬೋದು ಅಂದ್ರೆ ಒಂದಿಷ್ಟು ಜಾಗ ಇಲ್ಲ, ಎಲ್ಲಂದ್ರಲ್ಲಿ ಬಿಲ್ಡಿಂಗು ಯಾವುದಿಲ್ಲ, ಕಡೆಗೆ ಹಳೆ ಬಿಲ್ಡಿಂಗು. ಯಾಕಂದ್ರೆ ಹಳೆ ಬಿಲ್ಡಿಂಗ್ ನಮ್ಗೆಲ್ರಿಗೂ ಅನುಭವ. ನಮ್ಮ ತಂದೆಯವರು 99ರಲ್ಲಿ ಸ್ವತಂತ್ರವಾಗಿ ಚುನಾವಣೆ ನಿಂತಂತ ಸಂದರ್ಭದಲ್ಲಿ ರಾತ್ರಿ 12 ಗಂಟೆ 1 ಗಂಟೆಯಲ್ಲಿ ಬಂದು ಅಲ್ಲಿ ಬೀದಿಯಲ್ಲಿ ನಿಂತ್ಕೊಂಡು ಕೌಂಟಿಂಗ್ ಅನ್ನ ನೋಡ್ತಾ ಇದ್ರು. ಆಗ ಬಿಲ್ಡಿಂಗ್ ಬಗ್ಗೆ ಇತ್ತು. ಕಡೆಗೆ 2004ರಲ್ಲಿ ನಮ್ಮ ಚುನಾವಣಾ ಫಲಿತಾಂಶ ಕೂಡ ಅಲ್ಲೇ ಮತ ಎಣಿಕೆ ಆಗಿರ್ತಕ್ಕಂಥದ್ದು ಅದು ಕೂಡ ನಾನು ನೋಡಿದ್ದೆ. ಕಡೆಗೆ ನಾನು ಕಳಿಸಿ ಅದನ್ನ ಏನಕ್ಕೆ ಉಪಯೋಗ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಅಲ್ಲೇನು ಉಪಯೋಗ ಮಾಡ್ತಾ ಇಲ್ಲ, ಸುಮ್ಮನೆ ಖಾಲಿ ಇಟ್ಕೊಂಡಿದ್ದಾರೆ, ಹಳೇದಾಗಿದೆ ಅಂತಕ್ಕಂಥದ್ದು ಹೇಳಿದಾಗ ಅದನ್ನ ಯಾಕೆ ಕೆಡವಿಟ್ಬಿಟ್ಟು ಹೊಸದಾಗಿ ಯಾಕೆ ಕಟ್ಟಬಾರ್ದು, ನಂತರ ಮುಂದಿನ ದಿನಗಳಲ್ಲಿ ಆ ಒಳಗೆ ಅವೈಜ್ಞಾನಿಕವಾಗಿ ಕಟ್ಟಿರ್ತಕ್ಕಂಥ ಕಟ್ಟಡಗಳನ್ನ ವಯಸ್ಸಾದಂಗೆಲ್ಲ ತೆಗೆದು ವಿದ್ಯಾರ್ಥಿಗಳಿಗೆ ಕ್ರೀಡೆಗೆ ಮತ್ತೊಂದಕ್ಕೆ ಸ್ಥಳಾವಕಾಶ ಮಾಡಿಕೊಡೋಣ ಅಂತಕ್ಕಂಥ ದೃಷ್ಟಿಯಲ್ಲಿ ಅದಕ್ಕೂ ಕೂಡ ಒಂದು ವಿಸ್ತೃತವಾದಂತಹ ಯೋಜನೆಯನ್ನ ತಯಾರು ಮಾಡಿಸಿದಾಗ ಅದಕ್ಕೂ 40 ಕೋಟಿ ಬೇಕು ಅಂತ ಹೇಳಿದ್ರು. ಕಡೆಗೆ ಒಂದು ಒಳ್ಳೆ ಅವಕಾಶ ನಮಗೆ ಸಿಕ್ತು. ಸುರೇಶ್ ಅವರು ನಾವೆಲ್ಲರೂ ನಂದಿಯಲ್ಲಿ ಒಂದು ಸಂಪುಟದ ಸಭೆಯನ್ನ ಏರ್ಪಡಿಸೋಣ ಅಂತ ಮಾತಾಡ್ಕೊಂಡಾಗ ಸಹಜವಾಗಿ ಈ ಭಾಗದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ನಾವು ಮುಂದೆ ಎತ್ಕೊಂಡು ಹೋಗಿ ಸಂಪುಟದಲ್ಲಿ ಅನುಮೋದನೆ ಮಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅದರಿಂದ ಆ ಒಂದು ಅವಕಾಶವನ್ನ ಬಳಸಿಕೊಂಡು ನಾನು ಈ 40 ಕೋಟಿ ಬಾಯ್ಸ್ ಕಾಲೇಜ್ಗೆ ಹೆಚ್ಚುವರಿ 20 ಕೋಟಿ ವುಮೆನ್ಸ್ ಕಾಲೇಜ್ಗೆ, ಗರ್ಲ್ಸ್ ಕಾಲೇಜ್ಗೆ ಕೊಡುವಂತ ಒಂದು ಪ್ರಯತ್ನ ಆಯ್ತು. ಎಲ್ಲರೂ ಅದಕ್ಕೆ ಸಹಕಾರ ಕೊಟ್ಟರು. ಸುರೇಶ್ ಅವರು ಇರ್ಬೋದು, ಮಂಜು ಅವರು ಇರ್ಬೋದು, ಅನಿಲ್ ಅವರು ಎಲ್ಲರೂ ಸಹಕಾರ ಕೊಟ್ಟ ಮೇಲೆಗೆ ಇವತ್ತಾಗಿದೆ. ತಾವು ನೋಡ್ತಾ ಇದ್ದೀರಾ.
ಇದು ಯಾವುದೇ ರೀತಿಯಲ್ಲಿ ಏನು ತಾವು ನೋಡ್ತಾ ಇದ್ದೀರಾ, ಇವತ್ತು ಏನು ವಾಕ್ಥ್ರೂ ಅಥವಾ ರೆಂಡರಿಂಗ್ ನೋಡ್ತಾ ಇದ್ದೀರಾ, ಇದೇ ರೀತಿಯಾಗಿ ಬರುತ್ತೆ. ದಯವಿಟ್ಟು ಇದನ್ನ ಹೆಣ್ಮಕ್ಳು ನೋಡ್ಬೇಕು. ಇದು ನಿಮ್ಮ ಕಾಲೇಜು, ಯಾರ್ಯಾರು ಇದ್ದೀರಾ, ಇದು ಹೆಣ್ಮಕ್ಳು ಇರ್ಬೋದು. ಮುಂದೆ ಈಗ ಬಾಯ್ಸ್ ಕಾಲೇಜು ಮತ್ತೊಮ್ಮೆ ಬರ್ತೀವಿ, ಶಂಕುಸ್ಥಾಪನೆಗೆ ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಇದು ನಿಮ್ಮ ಕಾಲೇಜುಗಳು, ದಯವಿಟ್ಟು ಇದನ್ನ ಉಳಿಸ್ಕೋಬೇಕು. ಆ ಮೂಲಭೂತ ಸೌಲಭ್ಯ ಇನ್ನು 10 ವರ್ಷ ಆದ್ರೂ ಕೂಡ ಅದೇ ರೀತಿ ಇರಬೇಕು. ಇದು ಒಂದು ಯಾವುದೇ ಖಾಸಗಿ ಕಾಲೇಜಿಗೆ ಕಮ್ಮಿ ಇಲ್ಲದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳು, ಸೆಮಿನಾರ್ ಹಾಲ್ಸ್ ಇರ್ಬೋದು, ಒಂದು ಸುಸಜ್ಜಿತವಾದಂತಹ ಕಂಪ್ಯೂಟರ್ ಲ್ಯಾಬ್ಸ್ ಬೇಕಾದಂತಹ ವ್ಯವಸ್ಥೆ ಇರ್ಬೋದು, ನಿಮ್ಗೆ ಎಲ್ಲ ವ್ಯವಸ್ಥೆಗಳನ್ನ ಇದರಲ್ಲಿ ಮಾಡುವಂತದ್ದನ್ನು ಮಾಡಿದೀವಿ. ಅದರಿಂದ ದಯವಿಟ್ಟು ಇದನ್ನ ತಾವು ಸದುಪಯೋಗ ಮಾಡ್ಕೋಬೇಕು ಅಂತಕ್ಕಂಥ ಮಾತು ಹೇಳ್ತಾ, ಕಡೆಯದಾಗಿ ಈಗ ಎರಡು ಕಾರ್ಯಕ್ರಮಗಳ ಬಗ್ಗೆ ನಿಮ್ಗೆ ಹೇಳ್ತೇನೆ. ಇತ್ತೀಚೆಗೆ ನಾನು ಈಗ ಇಲ್ಲಿ ಸಭೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಲ್ಲಿ 2025-26ರಲ್ಲಿ ಡಿಗ್ರಿಗೆ ಸೇರಿರ್ತಕ್ಕಂಥ ಹೆಣ್ಮಕ್ಳು ದಯವಿಟ್ಟು ಕೈ ಎತ್ತಿಬೇಕು. 25-26ರಲ್ಲಿ ಸೇರಿರ್ತಕ್ಕಂಥವ್ರು, ಫಸ್ಟ್ ಸೆಮಿಸ್ಟರ್ಗೆ ಸೇರಿರುವಂತವ್ರು ಇಷ್ಟು ಜನ ಇದ್ದೀರಾ? ಈಗ ಆಯ್ತು. ಈಗ ನಿಮ್ಮಲ್ಲೇ SSLC 10ನೇ ತರಗತಿ ಸರ್ಕಾರಿ ಶಾಲೆ, ಫಸ್ಟ್ PUC, second PUC ಸರ್ಕಾರಿ ಕಾಲೇಜ್, ಜೂನಿಯರ್ ಕಾಲೇಜಲ್ಲಿ ಓದಿರುವಂತವ್ರು ಮಾತ್ರ ಕೈ ಎತ್ತಿ. ಓಕೆ, ದೀಪಿಕಾ, ದೀಪಿಕಾ ಕಾರ್ಯಕ್ರಮ ಗೊತ್ತಾ? ಎಷ್ಟು ಜನ ಗೊತ್ತಿದೆ? ಕೈ ಎತ್ತಿ. ದೀಪಿಕಾ ಅಂತಕ್ಕಂಥ ಕಾರ್ಯಕ್ರಮ ಇತ್ತೀಚೆಗೆ ನಾವು ಅದನ್ನು ಪ್ರಾರಂಭ ಮಾಡಿದ್ದೀವಿ. ಗೊತ್ತಿಲ್ವಾ? ಹೇಳ್ಬೇಕು, ಶಬ್ದ ಬರ್ತಾ ಇಲ್ಲ. ಇರ್ಬೋದು ಮತ್ತು ಇದು ರಿಜಿಸ್ಟರ್ ಮಾಡಬೇಕು. ಈಗ ರಿಜಿಸ್ಟ್ರೇಷನ್ ಪೋರ್ಟಲ್ ಮೊನ್ನೆ ಕಳೆದ 30ಕ್ಕೆ ಬಂದಾಗಿದೆ. ಆದ್ರೆ ಮತ್ತೆ ಜನವರಿಯಲ್ಲಿ ಓಪನ್ ಆಗುತ್ತೆ. ಆದ್ರೆ ನಿಮ್ಗೆ 30,000 ಎಲ್ಲೂ ತಪ್ಪೋದಿಲ್ಲ, ನಿಮ್ಮ ಅಕೌಂಟಿಗೆ ಬರ್ತದೆ. ಅದರಿಂದ ಯಾರಾದ್ರೂ ತಡವಾಗಿ ಕಾಲೇಜ್ ಸೇರಿದ್ದು ನೀವು ರಿಜಿಸ್ಟರ್ ಮಾಡದೇ ಇದ್ರೆ ದಯವಿಟ್ಟು ತಮ್ಮ ಕಾಲೇಜಿನ ಪ್ರಾಂಶುಪಾಲರ ಜೊತೆ ಮಾತಾಡಿಕೊಂಡು ಅದನ್ನು ರಿಜಿಸ್ಟರ್ ಮಾಡುವಂತದಕ್ಕೆ ನಾವು ಮಾಡಬೇಕು, ಇದರ ಸದುಪಯೋಗ ಪಡಿಬೇಕು. ಇದು ಅಷ್ಟು ಸುಲಭವಾಗಿ ಬರುತ್ತೆ ಅಂತ ಖುಷಿ ಆಗ್ಬೇಡಿ. ನೀವು ಪ್ರತಿ ವರ್ಷ ಪ್ರತಿ ವರ್ಷ ನೀವು ಉತ್ತೀರ್ಣರಾಗಬೇಕು, ಪಾಸ್ ಆಗ್ಬೇಕು. ಪಾಸ್ ಆಗಿಲ್ಲ ಅಂದ್ರೆ ನಿಮ್ಗೆ ಬರಲ್ಲ. ಇದು 3 ವರ್ಷ ಕೋರ್ಸ್ ಇರ್ಬೋದು, 4 ವರ್ಷ ಇರ್ಬೋದು, 5 ವರ್ಷ ಇರ್ಬೋದು. ಯಾವ್ಯಾವ ಕೋರ್ಸ್ ಸೇರಿರ್ತೀರಾ, 30,000 ನಿಮಗೆ ಸ್ಟೈಪಂಡ್, ನಿಮಗೆ ಸ್ಕಾಲರ್ಶಿಪ್ ಬರುವಂತದ್ದಾಗತ್ತೆ. ದಯವಿಟ್ಟು ಇವತ್ತು ಅಜೀಂ ಪ್ರೇಮ್ಜಿ ಅವರ ಉದಾರತ್ವ, ಅವರ ಧಾರಾಳ ಮನಸ್ಸು ಹೆಣ್ಮಕ್ಳ ಭವಿಷ್ಯತ್ತು ರೂಪಿಸ್ತಕ್ಕಂಥದಕ್ಕೆ, ಮಧ್ಯದಲ್ಲಿ ಹಣಕಾಸಿನ ಕೊರತೆಯಿಂದ ಉನ್ನತ ಶಿಕ್ಷಣದಿಂದ ಹೆಣ್ಮಕ್ಳು ವಂಚಿತರಾಗಬಾರದು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಇಡೀ ದೇಶದಲ್ಲೇ ಮಾದರಿಯಾಗಿ ಈ ಯೂನಿವರ್ಸಲ್ ಸ್ಕೀಮ್ ಅಂದ್ರೆ ಎಷ್ಟು ಜನ ಇವತ್ತು ಎಲಿಜಿಬಲ್ ಅರ್ಹರಿರ್ತಾರೆ ರಾಜ್ಯದಲ್ಲಿ, ಅವರೆಲ್ಲರಿಗೂ ಕೊಡುವಂಥದ್ದು. ಅವರ ಅಂದಾಜು ಪ್ರಕಾರ 37 ಸಾವಿರ ಹೆಣ್ಮಕ್ಳಿಗೆ ಇದು ಉಪಯೋಗ ಆಗುತ್ತೆ. ಆದ್ರೆ ಸರ್ಕಾರ ಏನ್ ಹೇಳಿದೆ, 37,000ಕ್ಕಿಂತ ಎಷ್ಟೇ ಹೆಚ್ಚಾಗಲಿ ಆ ಹೆಚ್ಚಾಗ್ತಕ್ಕಂಥದ್ದಕ್ಕೆ ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಅವರು ನಾವು ಕೊಡೋಣ ಉಳಿದಂತ ದುಡ್ಡು ಅಂತಕ್ಕಂಥ ತೀರ್ಮಾನ ಇವತ್ತು ದೇಶದಲ್ಲೇ ಒಂದು ಮಾದರಿಯಾಗಿ ಇವತ್ತು ನಮ್ಮ ಸರ್ಕಾರದಲ್ಲಿ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಸರ್ಕಾರ ಇವತ್ತು ತೀರ್ಮಾನ ಮಾಡಿದೆ. ಅದರಿಂದ ಈ ಬೇರೆ ರಾಜ್ಯದಲ್ಲಿ ಕೂಡ ಅಜೀಂ ಪ್ರೇಮ್ಜಿ ಅವರು ಕೊಡ್ತಾ ಇದ್ದಾರೆ. ಅಂದ್ರೆ 5,000 10,000 ಹೆಣ್ಮಕ್ಳು ಕೊಡ್ತಾ ಇದ್ದಾರೆ. ಆದ್ರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮ ಅನುಷ್ಠಾನ ಮಾಡಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ, ಅದು ನಮ್ಮ ಉನ್ನತ ಶಿಕ್ಷಣ ಇಲಾಖೆ ಮುಖಾಂತರ. ಅದರಿಂದ ಇದರ ಸದುಪಯೋಗ ತಾವು ಪಡ್ಕೋಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ. ಮತ್ತೊಂದು, ಇವತ್ತು ಹೊರ ದೇಶದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡಿತಕ್ಕಂಥದ್ದಕ್ಕೆ ಒಂದು ಅವಕಾಶ ಇದೆ. ಆದ್ರೆ ಕಮ್ಮಿ ಸಂಖ್ಯೆ, ಬರೀ 5 ಹೆಣ್ಮಕ್ಳಿಗೆ. ಮೊದಲನೇ ಆದ್ಯತೆ ಸರ್ಕಾರಿ ಕಾಲೇಜುಗಳಲ್ಲಿ ಓದಿರ್ತಕ್ಕಂಥ ಹೆಣ್ಮಕ್ಳಿಗೆ ನಾವು ಏನು ಕರ್ನಾಟಕ ಚಿವ್ನಿ ಮಾಸ್ಟರ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅಂತ ಹೇಳಿ ಬ್ರಿಟನ್ ದೇಶ, ಯುನೈಟೆಡ್ ಕಿಂಗ್ಡಮ್ ಅಲ್ಲಿ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಗೆ ಸೀಟ್ ಸಿಕ್ಕಿದಾಗ ತಾವು ಅದಕ್ಕೊಂದು ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ಪ್ರಕಾರ ತಾವು ಅಪ್ಲೈ ಮಾಡಿದ್ರೆ ಅಲ್ಲಿ ಸೀಟು ಸಿಕ್ಕುವಂತ ಸಂದರ್ಭದಲ್ಲಿ ತಮಗೆ ವಿಮಾನ ಪ್ರಯಾಣ ಇಲ್ಲಿ ಬೆಂಗಳೂರಿಂದ ಹೊರಟು ವಾಪಸ್ಸು ಒಂದು ವರ್ಷ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡು ವಾಪಸ್ಸು ಬರೋ ತನಕ ಆ ಒಂದು ವರ್ಷ ಉಚಿತವಾಗಿ 5 ಜನ ಹೆಣ್ಣು ಮಕ್ಕಳಿಗೆ 3 ವರ್ಷಗಳು ಈ ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದೇವೆ. ಈ ಒಂದು ಉಪಯೋಗ ಕೂಡ ನಮ್ಮ ಸರ್ಕಾರಿ ಕಾಲೇಜಿನ ಹೆಣ್ಣು ಮಕ್ಕಳು ಉಪಯೋಗ ಪಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.